MRC YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ಶುಭೋದಯ. ಹೇಗಿದ್ದೀರಿ? ಚೆನ್ನಾಗಿದ್ದೀರೆಂದು ಭಾವಿಸುತ್ತೇನೆ. ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಮಿರ್ಲೆ ಚಂದ್ರಶೇಖರ. ನಾನಿಂದು ನಿಮಗೆ ರಾಜ್ಯ ಮಟ್ಟದ ಪತ್ರಿಕೆಯೊಂದರಲ್ಲಿ ಪ್ರಕಟವಾದ ಪುಟ್ಟ ಲೇಖನವನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಲೇಖನದ ಶೀರ್ಷಿಕೆ ನಿಮಗೆ ನೀವೇ ಸ್ನೇಹಿತರು. ನಿಮಗೆ ನೀವೇ ಸ್ನೇಹಿತರು. ಸಂಕಷ್ಟ ಕಾಲವು ಎಲ್ಲರಿಗೂ ಬರುವಂತಹದ್ದೇ. ಕಷ್ಟ ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತದೆಯೇ? ಹೌದಲ್ಲವೇ? ಕಷ್ಟ ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತದೆಯೇ? ಪ್ರಕೃತಿ ವಿಕೋಪ ಹಾಗೂ ಮನುಷ್ಯನ ವಿಕೃತ ಬುದ್ಧಿಯ ಪರಿಣಾಮದಿಂದ ಮರಗಳಿಗೂ ಕಷ್ಟವೆಂಬುದು ಬರುವುದುಂಟು. ಕಷ್ಟಗಳು ಬರಲಿ, ಅದನ್ನು ಭಗವಂತನೂ ಸಹ ತಡೆಯಲಾಗದು. ಆದರೆ ಸಾಮೂಹಿಕವಾಗಿ ಕರೋನಾದಂತಹ ಸಾಂಕ್ರಾಮಿಕ ರೋಗಗಳು ಏಕಕಾಲದಲ್ಲಿ ವಿಶ್ವವನ್ನೇ ಆವರಿಸಿಕೊಂಡರೆ ಸಹಿಸುವುದು ಹೇಗೆ? ಒಲೆ ಹೊತ್ತಿ ಉರಿದೊಡೆ ನಿಲ್ಲಬಹುದು, ಧರೆ ಹೊತ್ತಿ ಉರಿದೆಡೆ ನಿಲ್ಲಬಹುದೇ? ಜೀವನದಲ್ಲಿ ಕೆಲವೊಮ್ಮೆ ಅಥವಾ ಅಂತ್ಯಕಾಲದಲ್ಲಿ ಏಕಾಂಗಿತನದ ಬದುಕನ್ನು ಅನಿವಾರ್ಯವಾಗಿ ಅಪ್ಪಿಕೊಳ್ಳಬೇಕಾಗುತ್ತದೆ. ಆರ್ಥಿಕ ಮುಗ್ಗಟ್ಟು, ರೋಗ ರುಜಿನಗಳು ಸಹ ಏಕಾಂಗಿತನಕ್ಕೆ ದೂಡಿಬಿಡುತ್ತದೆ. ಕೆಟ್ಟ ಕಾಲದಲ್ಲಿ ಯಾರೂ ನಮ್ಮ ಬಳಿ ಇರುವುದಿಲ್ಲ. ಹಣವಿಲ್ಲದೇ ಇದ್ದಾಗ ಬಾರದವರು ಹೆಣವಾದಾಗ ಬರುವುದುಂಟೆ? ಏಕಾಂಗಿತನವನ್ನು ಅಭ್ಯಾಸ ಮಾಡಿಕೊಳ್ಳುವುದು ಇಂದಿನ ಜೀವನ ಶೈಲಿಗೆ ಅವಶ್ಯಕ. ಮನುಷ್ಯ ಮೊದಲೇ ಸಂಘಜೀವಿ. ದೀರ್ಘ ಸಮಯ ಸನಿಹದಲ್ಲಿ ಯಾರೂ ಇಲ್ಲವೆಂದರೆ ನಿಮಿಷವೂ ಯುಗದಂತೆ ಭಾಸವಾಗುವುದು. ಏಕಾಂಗಿತನವನ್ನು ಅಭ್ಯಾಸ ಮಾಡಿಕೊಳ್ಳುವುದು ಒಳ್ಳೆಯದು. ಗೋಡೆಗೆ ನೇತು ಹಾಕಿದ ಗಡಿಯಾರ ಎಂದಿನಂತೆ ಅದೇ ವೇಗದಲ್ಲಿ ಚಲಿಸುತ್ತಿದ್ದರೂ ಏಕಾಂಗಿಗೆ ಸಮಯವೇ ಹೋಗುವುದಿಲ್ಲ. ಈ ರೀತಿಯ ಅನುಭವ ಆಗುತ್ತಿದೆಯೆಂದರೆ ಅವನು ಸುಖವಾಗಿಲ್ಲ ಎನ್ನಬಹುದು. ಸಂತೋಷವಾಗಿದ್ದವನಿಗೆ ಯುಗವೂ ನಿಮಿಷದಂತೆ ಕಳೆದು ಹೋಗುವುದು. ಕಷ್ಟಗಳಲ್ಲೇ ಸದಾ ಇರುವುದೆಂದರೆ ಜೀವನವೇ ಸಾಕು ಎನಿಸುವುದಿಲ್ಲವೇ? ಹಾಗಾದರೆ ಅಂತಹ ಬೇಸರದಿಂದ ಹೊರಬರುವುದು ಹೇಗೆ? ಅಲ್ಲಿ ಇಲ್ಲಿ ಹುಡುಕುವ ಅವಶ್ಯಕತೆ ಇಲ್ಲ. ನಮ್ಮೊಳಗಿರುವ ಮನಸ್ಸಿಗಿಂತ ಬೇರೆ ಮಾರ್ಗ ಏಕೆ ಬೇಕು? ಹುಡುಕಿದರೆ ಎಲ್ಲದಕ್ಕೂ ಮದ್ದು ಸಿಗುವುದು. ನಮ್ಮೊಳಗೆ ಅಡಗಿರುವ ಗೆಳೆಯನನ್ನು ಬರಮಾಡಿಕೊಂಡು ಅವನೊಟ್ಟಿಗೆ ಜೀವಿಸಿದರೆ ಎಂತಹುದೇ ಕಷ್ಟಗಳು ಇದ್ದಾಗ್ಯೂ ಅದರಿಂದ ಸುಲಭವಾಗಿ ಹೊರಬರಲಿಕ್ಕೆ ಸಾಧ್ಯವಿದೆ. ಇದೊಂದು ರೀತಿಯ ಕೈಲಾಗದವನ ಆಧ್ಯಾತ್ಮದ ದಾರಿ ಎಂದುಕೊಳ್ಳದಿರಿ. ಒಮ್ಮೆ ನಿಮ್ಮೊಳಗಿನ ಸ್ನೇಹಿತನೊಂದಿಗೆ ವ್ಯವಹರಿಸಿ ನೋಡಿ. ಮನಸ್ಸು ಪ್ರಫುಲ್ಲಗೊಂಡು ಆ ಸಮಯಕ್ಕಾದರೂ ಬದುಕು ನಿರಾಳವಾಗುವುದು.
ನಿಜವೂ ಹೌದು, ಸತ್ಯವೂ ಹೌದು. ಇದೊಂದು ರೀತಿಯ ಕೈಲಾಗದವನ ಆಧ್ಯಾತ್ಮದ ದಾರಿ ಎಂದುಕೊಳ್ಳದಿರಿ. ಒಮ್ಮೆ ನಿಮ್ಮೊಳಗಿನ ಸ್ನೇಹಿತನೊಂದಿಗೆ ವ್ಯವಹರಿಸಿ ನೋಡಿ. ಮನಸ್ಸು ಪ್ರಫುಲ್ಲಗೊಂಡು ಆ ಸಮಯಕ್ಕಾದರೂ ಬದುಕು ನಿರಾಳವಾಗುವುದು. ನಮ್ಮೊಳಗಿನ ಸ್ನೇಹಿತನೊಂದಿಗೆ ಸದಾ ವ್ಯವಹರಿಸಿದರೆ ನಮ್ಮ ಬದುಕು ನಿಶ್ಚಿಂತೆಯಿಂದ ಇರುವುದರಲ್ಲಿ ಯಾವುದೇ ಸಂಶಯವಿರುವುದಿಲ್ಲ. ಧನ್ಯವಾದಗಳು. ನೀವು ಇಲ್ಲಿಯವರೆಗೆ ಕೇಳಿದ್ದು ರಾಜ್ಯ ಮಟ್ಟದ ವಿಶ್ವವಾಣಿ ಪತ್ರಿಕೆಯಲ್ಲಿ ಪ್ರಕಟವಾದ ನನ್ನ ಪುಟ್ಟ ಲೇಖನವಿದು. ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ನೀವು ನೋಡ್ತಾ ಇರಿ MRC YouTube channel. ನೆಮ್ಮದಿ, ಆರೋಗ್ಯ, ಸಹಬಾಳ್ವೆ ನಿಮ್ಮದಾಗಲಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. Thank you so much ವೀಕ್ಷಕರೇ. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್.